ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸಬ್ಸಿಗೆ ಸೊಪ್ಪನ್ನು ಬಳಸ್ಕೊಂಡು ಒಂದು ರುಚಿಕರವಾದಂಥ ಪಲ್ಯವನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕಟ್ಟಾಗುವಷ್ಟು ಸಬ್ಸಿಗೆ ಸೊಪ್ಪನ್ನು ತೊಗೊಂಡು ನೀಟಾಗಿ ಬಿಡಿಸಿಟ್ಕೊಂಡಿದ್ದೀನಿ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಕಟ್ಟಾಗೋಷ್ಟಿದೆ. ಅದನ್ನು ನೀಟಾಗಿ ಬಿಡಿಸಿಟ್ಕೋಬೇಕು. ಬಿಡಿಸ್ಬಿಟ್ಟು ಚೆನ್ನಾಗಿ ತೊಳೆದಿದ್ದಾದಮೇಲೆ ಕಟ್ ಮಾಡಿಟ್ಕೊಳ್ಳಿ. ತೊಳೆಯೋದಕ್ಕೆ ಮುಂಚೆನೇ ನಾವೇನಾದರೂ ಕಟ್ ಮಾಡಿಬಿಟ್ರೆ, ಕಟ್ ಮಾಡಿದಾದ್ಮೇಲೆ ತೊಳೆದ್ರೆ ಇದರ ಸಾರ ಎಲ್ಲ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ತೊಳೆದಿದ್ದಾದಮೇಲೆ ಕಟ್ ಮಾಡಿಟ್ಕೊಳ್ಳಿ. ಈ ರೀತಿ ಕಟ್ ಮಾಡಿದ್ದಾದಮೇಲೆ ನಾನು ಈ ಒಂದು ತೊಗರಿಬೇಳೆ ಮತ್ತು ಹಲಸಂದೆ ಕಾಳು ಹಾಗೆ ಹೆಸರು ಕಾಳು ಎಲ್ಲ ಒಂದು ಅರ್ಧ ಅರ್ಧ ಕಪ್ ಆಗೋಷ್ಟು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ನಾನು ಸುಮಾರು ಒಂದು 3/4 ಲೀಟ್ರ್ ಆಗೋಷ್ಟು ನೀರು ಹಾಕ್ಕೊಂಡು ಇದನ್ನು ಬೇಯಿಸಿಟ್ಕೊಂಡಿದ್ದೀನಿ. ಒಂದೆರಡು ಕೂಗು ಕೂಗಿಸ್ಕೊಂಡ್ರೆ ಸಾಕು. ಇದಕ್ಕೆ ನಾವು ಸಬ್ಸಿಗೆ ಸೊಪ್ಪನ್ನು ಹಾಕಬೇಕಾಗತ್ತೆ. ಸಬ್ಸಿಗೆ ಸೊಪ್ಪು ಬಾಣಂತಿ ತಾಯಿಯರಿಗೆ ತುಂಬಾ ಒಳ್ಳೆಯದು. ಎದೆ ಹಾಲು ಹೆಚ್ಚಾಗೋದಕ್ಕೆ ಇದು ತುಂಬಾ ಸಹಕಾರಿಯಾಗುತ್ತೆ. ಕುಕ್ಕರ್ಗೆ ಈ ಕಟ್ ಮಾಡಿಟ್ಟಂತಹ ಸೊಪ್ಪನ್ನು ಸೇರಿಸ್ಕೋಬೇಕು. ಚಳಿಗಾಲ ಆಗಿರೋದ್ರಿಂದ ಈ ರೀತಿ ಸಬ್ಸಿಗೆ ಸೊಪ್ಪನ್ನು ಬಾಣಂತಿ ತಾಯಿಯರಿಗೆ ಕೊಟ್ಟರೆ ದೇಹವನ್ನು ಬೆಚ್ಚಗಿಡೋದಕ್ಕೆ ತುಂಬ ಸಹಕಾರಿಯಾಗುತ್ತೆ. ಮಗು ಬಾಣಂತಿ ತಾಯಿ ಹಾಲು ಕುಡಿಯೋದ್ರಿಂದ ಅದಕ್ಕೂ ಕೂಡ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅದು ಕೂಡ ಸ್ಟ್ರಾಂಗಾಗಿ ಬೆಳೆಯೋದಕ್ಕೆ ಸಹಕಾರಿಯಾಗುತ್ತೆ. ನಾನೀಗ 1 ಟೀ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡು ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಬೇಳೆ ಕಟ್ಟಿನಿಂದ ನಾವು ಬಸ್ಸಾರನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಬಾಣಂತಿ ತಾಯಿಯರಿಗೆ ಮಾಡ್ಕೊಳ್ತಾ ಇದ್ದರೆ ಈ ಒಂದು ರೆಸಿಪಿನ ಬರೀ ತೊಗರಿಬೇಳೆ ಹಾಕ್ಕೊಂಡು ಮಾಡ್ಕೊಳ್ಳಿ, ಸಾಕಾಗುತ್ತೆ. ಹಲಸಂದೆ ಕಾಳು, ಹೆಸರು ಕಾಳು ಬೇಕಾಗಿಲ್ಲ. ಈ ರೀತಿ ಚೆನ್ನಾಗಿ ಒಂದು ಕೂಗು ಕೂಗಿಸ್ಕೊಂಡ್ರೆ ಸಾಕು. ಯಾಕಂದರೆ ಬೇಳೆ, ತೊಗರಿಬೇಳೆ, ಹೆಸರು ಕಾಳು ಹಾಗೆಯೇ ಹಲಸಂದೆ ಕಾಳೆಲ್ಲ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಒಂದೆರಡು ಕೂಗು ಕೂಗಿಸ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ನಾನು ಒಂದು ಕೂಗು ಕೂಗಿಸ್ಕೊಂಡ್ರೆ ಸಾಕು. ಅಥವಾ ಒಂದು ಬೇರೆ ಪಾತ್ರೆಯಲ್ಲಿ ಈ ಒಂದು ಸೊಪ್ಪನ್ನು ಬೇಯಿಸ್ಕೊಂಡು ಕೂಡ ಮಾಡ್ಕೋಬೋದು. ಆದರೆ ಈ ರೀತಿ ಮಾಡಿಕೊಂಡ್ರೆ ಈ ಒಂದು ಸೊಪ್ಪಿನ ಫ್ಲೇವರು ಈ ಬೇಳೆ ನೀರು ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗೆಯೇ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಒಂದು ಸಾಂಬಾರಲ್ಲಿ. ಅದಕ್ಕೋಸ್ಕರ ನಾನು ಈ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಕುಕ್ಕರು ಕೂಡ ತಣ್ಣಗಾದಮೇಲೆ ನಾನು ಈ ರೀತಿ ಒಂದು ಸಪ್ರೇಟ್ ಒಂದು ಜಾಲರೆಗೆ ಶೋಧಿಸಿಟ್ಕೊಂಡಿದ್ದೀನಿ ಸೊಪ್ಪೆಲ್ಲ. ಆ ಒಂದು ಬೇಳೆ ಕಟ್ಟಿನಿಂದಲೇ ನಾವು ಒಂದು ಬಸ್ಸಾರನ್ನು ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ 1.5 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ ನಾನೊಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಸಿಡಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದು 2 ಗಡ್ಡೆ ಈರುಳ್ಳಿನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕಲರ್ ಎಲ್ಲ ಟ್ರಾನ್ಸ್ಪರೆಂಟ್ ಆಗಬೇಕು ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಒಂದು 2 ಒಣಮೆಣ್ಸಿನ್ಕಾಯಿಗಳನ್ನು ಹಾಕ್ಕೊಂಡಿದ್ದೀನಿ. ಸೊಪ್ಪು ಕೂಡ ಹಸಿರಾಗಿರುತ್ತೆ. ನಾವು ಹಸಿರು ಮೆಣಸಿನ್ಕಾಯಿ ಬಳಸ್ಕೊಂಡ್ರೆ ಗೊತ್ತಾಗೋದಿಲ್ಲ, ಚಿಕ್ಕ ಮಕ್ಳು ಏನಾದ್ರು ತಿಂತಾರೆ ಅಂದರೆ. ಅದಕ್ಕೋಸ್ಕರ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬಾಣಂತಿ ತಾಯರಿದ್ದರೂ ಕೂಡ ಅವ್ರಿಗೆ ಒಣಮೆಣ್ಸಿನ್ಕಾಯಿಂದಲೇ ಮಾಡಿಕೊಡಿ. ಹಸಿರು ಮೆಣಸಿನ್ಕಾಯಿಗಳು ಬಳಸೋದ್ರ ಬದಲಿಗೆ ಈ ರೀತಿ ಒಣಮೆಣ್ಸಿನ್ಕಾಯಿಗಳನ್ನ ಹಾಕ್ಕೊಂಡು ಮಾಡಿಕೊಡ್ಬೇಕಾಗತ್ತೆ. ಹಾಗೆ ಸೊಪ್ಪು ಎಲ್ಲ ಚೆನ್ನಾಗಿ ಶೋಧಿಸ್ಕೊಂಡಿದ್ದಾದಮೇಲೆ, ನೀರೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಬಿಡಿ ಬಿಡಿಯಾಗಿದೆ ಚೆನ್ನಾಗಿ. ತುಂಬ ನುಣ್ಣಗೆ ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ. ಸಬ್ಬಾಸಿಗೆ ಸೊಪ್ಪು ನಾವು ಈ ರೀತಿ ಬೇಯಿಸ್ಕೊಂಡ್ರೆ ಸಾಕು. ಈ ರೀತಿ ಉದುರುದ್ರಿಗೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ರೀತಿ ಈರುಳ್ಳಿ ಕೂಡ ತುಂಬ ಚೆನ್ನಾಗಿ ಕಲರ್ ಹಾಕಿ ಬೇಯಿಸ್ಕೊಂಡಿದ್ದಾದಮೇಲೆ ನಾನು ಈ ಶೋಧಿಸಿಟ್ಟಿದ್ವಲ್ಲ ಆ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಬಾಣಂತಿ ತಾಯಿಗೆ ಈ ಒಂದು ಪಲ್ಯವನ್ನು ಮಾಡಿಕೊಡ್ತಾ ಇದ್ದರೆ ತುಪ್ಪ ಬಳಸಿ ಎಣ್ಣೆ ಬದಲಿಗೆ. ಸೊಪ್ಪು ಕೂಡ ಸ್ವಲ್ಪ ಬಿಸಿ ಇರುತ್ತೆ, ಲೈಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ರುಚಿಕರವಾದಂಥ ಪಲ್ಯ ರೆಡಿ ಆಗುತ್ತೆ. ನಾನೀಗ ಸ್ವಲ್ಪ ಹಸಿ ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಬಾಣಂತಿ ತಾಯಿಯರಿಗೆ ಏನಾದರೂ ಮಾಡ್ತಾಯಿದ್ರೆ ಹಸಿ ಕೊಬ್ಬರಿನ ಸ್ಕಿಪ್ ಮಾಡ್ಕೊಳ್ಳಿ. ಬಾಣಂತಿ ತಾಯಿಯರಿಗೆ ಈ ಸೊಪ್ಪು ಗಿಫ್ಟ್ ಇದ್ದಂಗೆ ಫ್ರೆಂಡ್ಸ್, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ದೇಹವನ್ನು ಬೆಚ್ಚಗಿಡೋದಕ್ಕಾಗ್ಬೋದು ಅಥವಾ ಎದೆ ಹಾಲು ಹೆಚ್ಚಾಗೋದಕ್ಕಾಗ್ಬೋದು, ತುಂಬಾ ಸಹಾಯ ಆಗುತ್ತೆ. ತುಂಬ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಪಲ್ಯವನ್ನು ಮಾಡಿಕೊಡಿ, ಕೊಬ್ಬರಿ ಹಾಕೋಕೆ ಹೋಗ್ಬೇಡಿ, ಇದನ್ನು ತುಪ್ಪದಲ್ಲಿ ಮಾಡಿಕೊಟ್ರೆ ಒಳ್ಳೆಯದು. ಹಾಗೆಯೇ ನಾನು ಇದನ್ನು ಲೈಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಬೇಳೆಕಟ್ಟಿನಿಂದ ಈ ಒಂದು ಸಾಂಬಾರನ್ನು ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಈ ಒಂದು ಸಾಂಬಾರು ಕೂಡ ಬಾಣಂತಿ ತಾಯಿಯರಿಗೆ ಕೊಡ್ಬೋದು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ಒಂದು ಬಸಾರನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ವೀಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ತುಂಬ ಉದ್ದಾಗುತ್ತೆ ಅಂದ್ಬಿಟ್ಟು ಇದರಲ್ಲಿ ಶೇರ್ ಮಾಡ್ಕೊಂಡಿಲ್ಲ ನಾನು. ಹಾಗೆ ನಾನು ಈ ಒಂದು ಬಸ್ಸಾರು ಜೊತೆ ಮುದ್ದೆ ಸ್ವಲ್ಪ ರೈಸನ್ನು ಇಟ್ಕೊಂಡಿದ್ದೀನಿ. ಪಲ್ಯ ಕೂಡ ತುಂಬ ಬಿಡಿಬಿಡಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈ ಸಾರನ್ನು ನೀವೇನಾದರೂ ಬಾಣಂತಿ ತಾಯಿಯರಿಗೆ ಮಾಡಿಕೊಡ್ತೀನಿ ಅಂದರೆ ಹಸಿ ಕೊಬ್ಬರಿ ಬದಲಿಗೆ ಒಣ ಕೊಬ್ಬರಿ ಹಾಕ್ಕೊಂಡು ಮಾಡ್ಕೊಡ್ಬೋದು. ಹಾಗೆ ನಾನು ಈ ಒಂದು ಸಾಂಬಾರ ಜೊತೆಗೆ ಸ್ವಲ್ಪ ರೈಸು ಮತ್ತು ಮುದ್ದೆ ಇಟ್ಕೊಂಡಿದ್ದೀನಿ. ಹಾಗೆ ಪಲ್ಯ ಕೂಡ ಸ್ವಲ್ಪ ಜಾಸ್ತಿ ಇಟ್ಕೊಂಡು ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ತುಪ್ಪದ ಜೊತೆ. ಈ ಒಂದು ಸಾಂಬಾರು ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಈ ಒಂದು ಪಲ್ಯನ ಈ ರೀತಿ ಸ್ವಲ್ಪ ಸಾಂಬಾರಲ್ಲಿ ಹಚ್ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸಖತ್ತಾಗಿದೆ ಟೇಸ್ಟು, ಒಂದು ಒಳ್ಳೆ ಫ್ಲೇವರ್ ಬರ್ತಾಯಿದೆ ಫ್ರೆಂಡ್ಸ್ ಈ ಒಂದು ಸಬ್ಸಿಗೆ ಸೊಪ್ಪಂದು. ಟೇಸ್ಟ್ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ಈ ರೀತಿ ಒಂದು ಸಲ ಮಾಡ್ಕೊಳ್ಳಿ. ಮತ್ತು ಈ ರೀತಿ ತುಪ್ಪನ ಮುದ್ದೆ ಜೊತೆ ಮಧ್ಯದಲ್ಲಿ ಹೋಲ್ ರೀತಿ ಮಾಡಿಬಿಟ್ಟು ತುಪ್ಪ ಹಾಕ್ಕೊಂಡ್ರೆ ನಮ್ಮ ಮನೇಲಿ ತುಪ್ಪದ ಬಾವಿ ಅಂತ ಹೇಳ್ಬಿಟ್ಟು ಮಕ್ಕಳು ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾನು ಈ ರೀತಿ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಇಷ್ಟಪಟ್ಟು ತಿಂತಾರೆ ಅವರು ಕೂಡ. ಹಾಗೆಯೇ ಇದು ಎಳ್ಳಿಕಾಯಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ, ಪಿತ್ತಕ್ಕೆಲ್ಲ ತುಂಬಾ ಒಳ್ಳೆಯದು. ಇಷ್ಟ ಫ್ರೆಂಡ್ಸ್ ಇವತ್ತಿನ ರೆಸಿಪಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ನೋಡೋದಕ್ಕಾಗಿ thank you so much.